ಯತ್ರ ಯತ್ರ ಸ್ಥಿತೋ ದೇವಃ ಸರ್ವವ್ಯಾಪಿ ಮಹೇಶ್ವರಃ ಯೋ ಗುರು ಸರ್ವದೇವಾನಾಂ ಯಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಕತೆಗಳನ್ನು ನಾವು ಕೇಳೋಣ. ಋಷಿಗಳು ಸೂತಪುರಾಣಿಕರನ್ನು ಕುರಿತಾಗಿ ಸಗರನಿಗೆ ಅರವತ್ತು ಸಾವಿರ ಮಕ್ಕಳು ಹೇಗೆ ಜನಿಸಿದರು ಎಂಬುದಾಗಿ ಕುತೂಹಲದಿಂದ ಕೇಳಲು ಸೂತಪುರಾಣಿಕರು ಅವರನ್ನು ಕುರಿತಾಗಿ, ಸಗರನು ಶ್ರೇಷ್ಠ ತಪಸ್ವಿ, ಅವನಿಗೆ ಇಬ್ಬರು ಹೆಂಡತಿಯರು. ಅರ್ವ ಮುನಿಯಿಂದ ಆ ಸ್ತ್ರೀಯರಲ್ಲಿ ಒಬ್ಬಳು ಅರವತ್ತು ಸಾವಿರ ಮಕ್ಕಳು, ಇನ್ನೊಬ್ಬಳು ವಂಶ ಬೆಳೆಸುವ ಒಬ್ಬನು. ಹೀಗೆ ಮಕ್ಕಳನ್ನು ಬೇರೆ ಬೇರೆ ವರವಾಗಿ ಕೇಳಿಕೊಂಡರು. ಮುನಿಯು ತಥಾಸ್ತು ಎಂದು ಇಬ್ಬರಿಗೂ ವರ ನೀಡಿದನು. ಮೊದಲನೆಯವಳು ಘೃತಕುಂಭದಲ್ಲಿಂದ ಅನೇಕ ಶೂರಪುತ್ರರನ್ನು, ಎರಡನೆಯವಳು ಕಪಿಲ ಮುನಿಯ ಕೃಪೆಯಿಂದ ಪಂಚಜನ ಎಂಬ ಒಬ್ಬನೇ ಮಗನನ್ನು ಪಡೆದರು. ಆ ಪಂಚಜನನೇ ರಾಜನಾದನು. ಅವನಿಗೆ ಅಂಶುಮಾನನೆಂಬ ಮಗನು ಹುಟ್ಟಿದನು. ದಿಲೀಪನು ಈ ಅಂಶುಮಾನನ ಪುತ್ರ. ದಿಲೀಪನ ವಂಶದಲ್ಲಿಯೇ ಭಗೀರಥನು ಜನಿಸಿದನು. ಇವನು ಗಂಗೆಯನ್ನು ಸ್ವರ್ಗದಿಂದ ಭೂಲೋಕಕ್ಕೆ ತಂದನು. ಭಗೀರಥನ ಮಗನು ಶ್ರುತಸೇನ. ಶ್ರುತಸೇನನಿಂದ ಅಂಬರೀಷ, ಅಂಬರೀಷನಿಂದ ನಾಭಾಗ, ನಾಭಾಗನಿಂದ ಆಯುತಾಜಿತ, ಇವನಿಂದ ಋತುತರ್ಪಣ. ಈ ಋತುಪರ್ಣನಿಂದ ಅನುಪೂರ್ಣ, ಇವನಿಂದ ಕಲ್ಮಾಷಪಾದನು ಜನಿಸಿದರು. ಮುಂದೆ ಕಲ್ಮಾಷಪಾದನ ಮಗ ಸರ್ವಕರ್ಮ, ಅವನ ಮಗ ಅನರಣ್ಯ, ಅವನಿಂದ ಮುಂಡಿದ್ರುಹ, ಅವನ ಮಗ ಪಟಾಂಗನ, ಪಟಾಂಗನನ ಮಗನು ದೀರ್ಘಬಾಹು, ದೀರ್ಘಬಾಹುವಿನಿಂದ ರಘು, ರಘುವಿನಿಂದ ಅಜ, ಅಜನಿಂದ ದಶರಥ ಹುಟ್ಟಿದನು. ಮುಂದೆ ವಂಶಕ್ರಮದಂತೆ ದಶರಥನಿಂದ ರಾಮ, ರಾಮನಿಂದ ಕುಶ, ಅವನಿಂದ ಅತಿಥಿ, ಅತಿಥಿಯಿಂದ ನಿಷಧ, ನಿಷಧನಿಂದ ನಲ, ನಲನಿಂದ ಪುಂಡರೀಕ, ಅವನಿಂದ ಕ್ಷೇತ್ರಧ್ವನ, ಅವನ ಮಗ ದೇವಾನೀಶ, ಇವನಿಗೆ ಅಹಿನಗ, ಇವನ ಮಗ ಸಹಸ್ವಾನ, ಇವನ ಮಗ ವೀರಸೇನ. ಇವರೆಲ್ಲರೂ ಇಕ್ಷ್ವಾಕು ವಂಶದಲ್ಲಿ ಜನಿಸಿದರು. ಮುಂದೆ ವೀರಸೇನನ ದಾಯಾದ ಪಾರಿಯಾತ್ರ, ನಂತರ ವಲಾಖ್ಯ, ಅವನ ಮಗ ಸ್ಥಲ, ಸ್ಥಲನ ಮಗ ಸೂರ್ಯ. ಮುಂದೆ ಕ್ರಮವಾಗಿ ಯಕ್ಷ, ಅಗುಣ, ವಿದಿಧ್ರಿ, ಹಿರಣ್ಯನಾಭ, ಯಜ್ಞವಲ್ಕ, ಪುಷ್ಯ, ಧ್ರುವ, ಅಗ್ನಿವರ್ಣ, ಶೀಘ್ರ, ಮರುತ, ಯೋಗಿಸಿದ್ದ. ಹೀಗೆ ಸೂರ್ಯವಂಶವು ಮುಂದುವರಿಯುತ್ತಾ ಹೋಯಿತು. ಯೋಗಸಿದ್ಧನು ಕಲಾಪಗ್ರಾಮದಲ್ಲಿದ್ದನು. ಕಲಿಯುಗದ ನಷ್ಟವಾದ ನಂತರ ಸೂರ್ಯವಂಶ ಯೋಗ ಸಿದ್ಧನ ಮಗ ಪೃಥುಶ್ರುತ, ಅವನ ಮಗ ಸಂಧಿ, ಆಮಶರ್ಣ, ಮಹತ್ವ, ವಿಶ್ವ, ಪ್ರಚೇಶಚಿತ್, ತಕ್ಷಕ, ಬೃಹದ್ಬಲ, ಬೃಹದ್ರಣ, ಉರುಕ್ರಿಯ, ವತ್ಸವೃದ್ಧ ಈ ರೀತಿಯಾಗಿ ಈ ವಂಶವು ಮುಂದುವರಿಯುತ್ತಾ ಹೋಯಿತು. ಕೊನೆಯ ಮಗನಾಗಿ ವಿಚಿತ್ರವೀರ್ಯ, ಇವನ ವಂಶ ಕಲಿಯುಗದಲ್ಲಿ ವಿಶ್ರಾಮ ಹೊಂದುವುದು, ನಂತರ ಸತ್ಯಯುಗದಲ್ಲಿ ಆರಂಭವಾಗಿ ವರ್ಧಿಸುವುದು. ಈ ವಂಶಾವಳಿಯು ವೈವಸ್ವತ ಮನುವಿನಿಂದ ಆರಂಭವಾಗಿ ಇಕ್ಷಾಕು ವಂಶವೆಂದು ಹೇಳಲ್ಪಡುವುದು ಎಂಬುದಾಗಿ ಸೂತರು ಋಷಿಗಳಿಗೆ ಪವಿತ್ರ ಸೃಷ್ಟಿಯ ಬಗೆಗೆ ತಿಳಿಸುತ್ತಾರೆ. ನಂತರ ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ಶ್ರಾದ್ದ ಕರ್ಮ ಹಾಗೂ ಅದರ ಮಹಿಮೆಯನ್ನು ಹೇಳುತ್ತಾ ಪಿತರುಗಳನ್ನು ಅನುಲಕ್ಷಿಸಿ ಸಪ್ತವ್ಯಾಧರ ಕಥೆಯನ್ನು ಹೇಳುತ್ತಾರೆ. ಸ್ವರ್ಗದಲ್ಲಿ ಏಳು ಪಿತರುಗಳಿರುವರು. ಅವರಲ್ಲಿ ನಾಲ್ವರು ಒಂದು ಸ್ವರೂಪ, ಮೂವರು ಬೇರೊಂದು ಸ್ವರೂಪ. ದೇವಬ್ರಾಹ್ಮಣರು ಪೂಜ್ಯರಾದ ಆ ಪಿತರುಗಳನ್ನು ಸೋಮರಸದಿಂದ ತೃಪ್ತಿಗೊಳಿಸುವರು. ಶ್ರಾದ್ದದಲ್ಲಿ ಪುರೋಹಿತನಿಗೆ ಕೊಟ್ಟ ಸ್ವಧೆಯು ಪಿತರರನ್ನು ತೃಪ್ತಿಗೊಳಿಸುವುದು. ಇವರಿಂದ ಪಿತರು ಸ್ವರ್ಗಾದಿ ಇಚ್ಛೆಗಳನ್ನು ಪೂರ್ಣವಾಗುವವು. ಪಿತರ ಕಾರ್ಯವು ದೇವತೆಗಳಿಗಿಂತಲೂ ಹೆಚ್ಚಿನದು. ಆದ್ದರಿಂದ ನೀವು ಪಿತೃಭಕ್ತರಾಗಿ ಅಜರಾಮರರಾಗಿರಿ. ಯೋಗದಿಂದ ಪ್ರಾಪ್ತವಾದ ಅಥವಾ ಯೋಗದಿಂದ ಪ್ರಾಪ್ತವಾಗದ ಗತಿಯು ಪಿತರುಗಳ ಭಕ್ತಿಯಿಂದ ಸಿಗುವುದು. ಈ ಬಗೆಗೆ ಮಾರ್ಕಾಂಡೇಯನಿಗೂ ಭೀಷ್ಮನಿಗೆ ಹೇಳಿದ ಕಥೆಯು ಈ ರೀತಿಯಾಗಿ ಇರುವುದು. ಮೊದಲು ಭಾರದ್ವಾಜ ಮುನಿಯ ಏಳು ಮಕ್ಕಳು ಬ್ರಾಹ್ಮಣ ಯೋಗಧರ್ಮ ದೊರಕಿಸಿದರು. ಅವರೆಲ್ಲ ಹಿಂದಿನಿಂದ ದುರಾಚಾರಿಗಳಾದರು. ಅವರಿಗೆ ಅವರವರ ಕರ್ಮಗಳಿಗೆ ಅನುಸರಿಸಿ ವಾಗ್ದಷ್ಟ, ಕ್ರೋಧನ, ಹಿಂಸ್ರ, ಪಿಶನು, ಕವಿ, ಸ್ವಶೃಷ, ಪಿತೃವರ್ತಿ ಈ ಹೆಸರುಗಳು ಉಂಟಾದವು. ತಂದೆ ಸತ್ತ ಮೇಲೆ ಸರ್ವ ಪ್ರವಾಸಿಗರಾದರು. ವಿಶ್ವಾಮಿತ್ರನ ಮಗ ಗರ್ಗನ ಶಿಷ್ಯರಾದರು. ಆ ಗುರುವು ತನಗಾಗಿ ಸಾಕಿದ ಒಂದು ಆಕಳು ಹಾಗೂ ಅದರ ಕರುವನ್ನು ಈ ಏಳೂ ಜನರು ಮೇಯಿಸುವುದಕ್ಕೆ ಅಡವಿಗೆ ತೆಗೆದುಕೊಂಡು ಹೋದರು. ಅರಣ್ಯದಲ್ಲಿ ಅವರೆಲ್ಲರೂ ಹಸಿವಿಯಿಂದ ಬಳಲಿ ಆ ಆಕಳನ್ನು ಕೊಲ್ಲಲು ಸನ್ನದ್ಧರಾದರು. ಆದರೆ ಅವರಲ್ಲಿ ಒಬ್ಬನು ಆ ಆಕಳನ್ನು ತಮಗೆ ಕೊಡಬೇಕೆಂದು ಬೇಡಲು ಉಳಿದವರು ಒಪ್ಪಲಿಲ್ಲ. ಅದಕ್ಕಾಗಿ ಅವರಿಬ್ಬರು ಇದನ್ನು ಹಾಗೇ ಭಕ್ಷಿಸದೆ ಪಿತರುಗಳಿಗೆ ಶ್ರಾದ್ದ ಮಾಡಿ ಅವರಿಗೆ ಅರ್ಪಿಸಿದ ನಂತರ ತಿನ್ನುವುದು ಎಂದು ಹೇಳಿದರು. ಅದರಂತೆ ಅವರು ಶ್ರಾದ್ದ ಮಾಡಿದರು. ಬಳಿಕ ಅವರು ಕರುವನ್ನು ಮಾತ್ರ ಗುರುವಿನ ಆಶ್ರಮಕ್ಕೆ ಒಯ್ದರು ಹಾಗೂ ಆಕಳನ್ನು ಅಡವಿಯಲ್ಲಿ ಹುಲಿಯು ತಿಂದಿತೆಂದು ಹೇಳಿದರು. ಈ ಮಿಥ್ಯೋಪಚಾರದಿಂದ ಅವರೆಲ್ಲರಿಗೆ ಗೋಹತ್ಯೆಯ ಪಾಪ ಘಟಿಸಿತು. ಅದರ ಫಲವಾಗಿ ಅವರು ದಶಾರ್ಣವ ದೇಶದಲ್ಲಿ ವ್ಯಾಧರಾಗಿ ಒಬ್ಬ ಬೇಡನ ಹೊಟ್ಟೆಯಲ್ಲಿ ಜನಿಸಿದರು ಹಾಗೂ ಅಲ್ಲಿಯ ಕಾಲಿಂಜರ ಪರ್ವತದಲ್ಲಿ ಮೃಗಗಳಂತೆ ವಿಹರಿಸ ಹತ್ತಿದರು. ಅಂತ್ಯದಲ್ಲಿ ಅವರೆಲ್ಲರಿಗೆ ಧರ್ಮಬುದ್ಧಿ ಹುಟ್ಟಿ ತಮ್ಮ ತಮ್ಮ ಪ್ರಾಣ ನೀಗಿದರು. ಈ ಏಳು ಪಾಪಿಷ್ಟ ವ್ಯಾಧರ ಸ್ಥಾನವು ಕಾಲಿಂಜರ ಪರ್ವತದ ಮೇಲೆ ಇಂದಿಗೂ ಇರುವುದು. ದೇಹತ್ಯಾಗ ಮಾಡಿದ ನಂತರ ಅವರು ಮೃಗಗಳಾದರು. ಮುಂದಿನ ಜನ್ಮಗಳಲ್ಲಿ ಕ್ರಮವಾಗಿ ಚಕೋರ, ಜಲಜಂತು, ಹಾಲ್ವಕ್ಕೆ, ಬ್ರಹ್ಮಚಾರಿ ಜನ್ಮಗಳನ್ನು ನೀಗಿ ಮತ್ತೆ ಬ್ರಾಹ್ಮಣರಾದರು. ಶ್ರಾದ್ದಾದಿ ಶುಭಕರ್ಮಗಳನ್ನು ಆಚರಿಸಿ ಉದ್ಧೃತರಾದರು ಎಂಬುದಾಗಿ ಸೂತರು ಸಪ್ತವ್ಯಾಸರ ಕಥೆಯನ್ನು ಹೇಳುತ್ತಾರೆ. ಆ ಬಳಿಕ ವ್ಯಾಸಪೂಜೆಯ ವಿಧಾನವನ್ನು ಹೇಳುತ್ತಾ ಯೋಗಿರಾಜ ಪರಾಶರರು ತೀರ್ಥಾಟನೆಗೆ ಮಾಡುತ್ತಾ ಯಮುನಾ ತೀರಕ್ಕೆ ಬಂದರು. ತುಂಬಿ ಹರಿಯುತ್ತಿರುವ ಆ ನದಿಯನ್ನು ಶೀಘ್ರವಾಗಿ ದಾಟಿ ಹೋಗುವ ಕುರಿತು ಅಂಬಿಗನನ್ನು ಕರೆದರು. ಆಗ ಆ ನಿಷಾದನು ಊಟಕ್ಕೆ ಕುಳಿತಿದ್ದನು. ಪರಾಶರರು ತಮ್ಮ ಅತ್ಯವಶ್ಯವನ್ನು ಅವನಿಗೆ ತಿಳಿಸಲು ಅವರನ್ನು ಹೊಳೆ ದಾಟಿಸುವುದಕ್ಕೆ ನಿಷಾದನು ತನ್ನ ಮಗಳು ಮತ್ಸ್ಯಗಂಧಿಗೆ ಹೇಳಿದನು. ಅದರಂತೆ ಅವಳು ನೌಕೆಯನ್ನು ಸಾಗಿಸಲು ಸಿದ್ಧಳಾದಳು. ಪರಾಶರರು ಆ ನಾವೆಯಲ್ಲಿ ಹೋಗಿ ಕುಳಿತರು. ಮತ್ಸ್ಯಗಂಧಿಯು ನೌಕೆಯನ್ನು ಮುಂದೆ ದೂಡ ಹತ್ತಿದಳು. ಪರಾಶರರು ನಡು ಹೊಳೆಗೆ ಬಂದ ಕೂಡಲೇ ಆಕೆಯ ಮುಖ ನೋಡಿ ಮೋಹಿತರಾದರು. ಆಕೆಯನ್ನು ಗ್ರಹಣ ಮಾಡುವ ಆತುರತೆ ತಾಳಿದರು. ಕಡೆಗೆ ತಮ್ಮ ಬಲಗೈಯಿಂದ ಆಕೆಯ ಬಲಗೈಯನ್ನು ಸ್ಪರ್ಶ ಮಾಡಿದರು. ಆಗ ಮತ್ಸ್ಯಗಂಧಿಯು ತನಗೆ ತಿಳಿದ ಮಟ್ಟಿಗೆ ಅವರಿಗೆ ಹೇಳಿದಳು. ಕೇಳಲಿಲ್ಲ. ಕಡೆಗೆ ಅವಳು, ಸ್ವಾಮಿ, ನಾನು ನಿಮ್ಮನ್ನು ಹೊಳೆದಾಟಿಸುವವರೆಗೆ ನಿಮ್ಮಲ್ಲಿ ಧೈರ್ಯವಿರಲಿ ಎಂದ ಕೂಡಲೇ ಪರಾಶರರು ಆಕೆಯ ಕೈಬಿಟ್ಟರು. ನೌಕೆಯು ತೀರಕ್ಕೆ ತಲುಪಿತು. ಪರಾಶರರು ಮತ್ತೆ ವಿಕಾರಿತರಾಗಿ ಆಕೆಯನ್ನು ಗ್ರಹಣ ಮಾಡಿದರು. ಆಗ ಅವಳು ತನ್ನ ರೂಪ, ಕುಲ, ಶೀಲ ಮುಂತಾದವುಗಳನ್ನೆಲ್ಲ ದುಷ್ಟತ್ವದಿಂದ ಸುಷ್ಟತೆಗೆ ಪರಿವರ್ತಿಸುವ ಕುರಿತು ಬೇಡಿಕೊಂಡಳು. ಆಗ ಪರಾಶರ ಮುನಿಗಳು ಕ್ಷಣ ಮಾತ್ರದಲ್ಲಿಯೇ ಆಕೆಯನ್ನು ಸುಂದರ ಹಾಗೂ ಸುಗಂಧಿಯನ್ನು ಆಗಿಸಿದರು. ನಂತರ ಅವರು ಅವಳನ್ನು ಗ್ರಹಣ ಮಾಡಲು ಉದ್ಯುಕ್ತರಾಗಲು ಹಗಲು, ಜನದಟ್ಟಣೆ ಇತ್ಯಾದಿ ಅಡ್ಡಿಗಳನ್ನು ಆಕೆ ಮುಂದೆ ಮಾಡಿದಳು. ಆದರೂ ಪರಾಶರರು ತಮ್ಮ ಪುಣ್ಯಬಲದಿಂದ ಮಂಜು ಕತ್ತಲೆ ನಿರ್ಮಿಸಿದರು ಹಾಗೂ ಭೋಗ ಕೂಡುವುದಕ್ಕೆ ಸಿದ್ಧರಾಗಲು ಅವಳು, ನಾನು ಗರ್ಭಧರಿಸಿದರೆ ಅದರ ಗತಿಯೇನು ಹಾಗೂ ನನ್ನ ಕನ್ಯಾವ್ರತ ಹಾನಿಯಾಗುವುದಿಲ್ಲವೇ ಎಂದು ಕೇಳಲು ಪರಾಶರರು, ನನ್ನೊಡನೆ ಮೈಗೂಡು, ನಿನ್ನ ಇಚ್ಛೆಗಳೆಲ್ಲ ಈಡೇರಿಸುವೆ, ನನ್ನ ಸತ್ಯವಾದ ಆಜ್ಞೆಯನ್ನು ಪಾಲಿಸು, ನೀನು ಸತ್ಯವತಿ ಎಂದು ಹೆಸರಾಗು, ದೇವಮುನಿಗಳಿಗೆ ವಂದ್ಯಳಾಗುವಿ ಎಂದು ಹೇಳಲು ಸತ್ಯವತಿ ಅವರ ಆಜ್ಞೆಯನ್ನು ಸ್ವೀಕರಿಸಿದಳು. ಆಗ ಪರಾಶರರು ಅವಳಿಗೆ ವಿಷ್ಣು ಅಂಶದ ಯುಕ್ತ ತೇಜಸ್ವಿ ಪುತ್ರನು ಉದಿಸುವನು ಎಂದು ವರ ನೀಡಿ ಯಮುನೆಯಲ್ಲಿ ಸ್ನಾನ ಮಾಡಿ ಹೋದರು. ನಂತರ ಸತ್ಯವತಿಯು ಗರ್ಭಧರಿಸಿ ಸೂರ್ಯಜ ದ್ವೀಪದಲ್ಲಿ ಮಗನನ್ನು ಹೆತ್ತಳು. ತೇಜಸ್ವಿಯಾದ ಆ ಬಾಲಕನೇ ವ್ಯಾಸನು. ಅವನು ತಾಯಿಯ ಆಜ್ಞೆ ಹೊಂದಿ ತೀರ್ಥಾಟನಕ್ಕೆ ಹೋದನು. ದ್ವೀಪದಲ್ಲಿ ಜನಿಸಿದ್ದರಿಂದ ದ್ವೈಪಾಯನ ಎಂದು, ವೇದ ವಿಭಜನೆ ಮಾಡಿದ್ದರಿಂದ ವೇದವ್ಯಾಸ ಎಂದು ಅವರಿಗೆ ಹೆಸರುಂಟಾದವು ಎಂಬುದಾಗಿ ಸೂತ ಪುರಾಣಿಕರು ವ್ಯಾಸರ ಉತ್ಪತ್ತಿಯ ಕುರಿತಾಗಿ ಹೇಳುತ್ತಾರೆ. ಆ ಬಳಿಕ ಶೌನಕಾದ್ಯರು ಜಗದಂಬ ಭಗವತಿಯ ಅನ್ಯ ಅವತಾರಗಳ ಬಗೆಗೆ ಶ್ರವಣಾತುರರಾಗಿ ಕುಳಿತಿರಲು ಸೂತರು ಅವರಿಗೆ ಮಧುಕೈಟಭರನ್ನು ವಧೆಗೊಳಿಸುವ ಕಾಳಿಕಾದೇವಿಯ ಅವತಾರದ ಕಥೆಯನ್ನು ವಿವರಿಸಿದರು. ಪೂರ್ವಕಾಲದಲ್ಲಿ ಸ್ವರೋಚಿಷ ಮನ್ವಂತರದಲ್ಲಿ ವಿರಳನೆಂಬ ಪ್ರತಾಪಶಾಲಿ ರಾಜನು ಆಗಿ ಹೋದನು. ಅವನ ತರುವಾಯ ಸುರಥನೆಂಬ ಅವನ ಮಗನು ಪರಾಕ್ರಮಿಯಾದನು. ಅವನು ಉದಾರನು, ದೇವಿಯ ಭಕ್ತನೂ ಆಗಿದ್ದನು. ಅವನ ಕೋಲ ಎಂಬ ಹೆಸರಿನ ರಾಜಧಾನಿಯನ್ನು ನಿರ್ಮಿಸಿದನು. ಒಂದು ಬಾರಿ ಅವನ ವೈರಿಗಳು ರಾಜಧಾನಿಯನ್ನು ಮುತ್ತಲು ಅವನನ್ನು ಸದೆದು ಸುರಥನು ಜಯಶೀಲನಾದನು. ನಂತರ ಅವನು ರಾಜಧಾನಿಯನ್ನು ಮಂತ್ರಿಗೆ ಒಪ್ಪಿಸಿ ಒಂದು ಗ್ರಾಮಕ್ಕೆ ಹೋಗಿ ಇರಹತ್ತಿದನು. ರಾಜ್ಯ ಬೊಕ್ಕಸವೆಲ್ಲ ಮಂತ್ರಿಯ ವಶವಾಗಿ ರಾಜನು ಅಸಹಾಯಕ ಸ್ಥಿತಿಗಿಳಿದನು. ಹೀಗಾಗಿ ಸುರತನು ಗ್ರಾಮತ್ಯಾಗ ಮಾಡಿ ಒಂದು ದಟ್ಟಡವಿ ಸೇರಿ ಒಬ್ಬ ಋಷಿಯ ಆಶ್ರಮಕ್ಕೆ ಸೇರಿದನು. ಆಶ್ರಮದ ಶಾಂತ ಪರಿಸ್ಥಿತಿ ನೋಡಿ ರಾಜನು ಅಲ್ಲಿಯೇ ಇದ್ದು ಬಿಡುವ ನಿಶ್ಚಯ ಮಾಡಿದನು. ಅದರಂತೆ ಅಲ್ಲಿಯೇ ಇರಹತ್ತಿದನು. ಕೆಲವು ದಿನಗಳ ಮೇಲೆ ಸುರತನಿಗೆ ತನ್ನ ರಾಜ್ಯದ ಮೋಹ ಹುಟ್ಟಿ ಆಶ್ರಮದಿಂದ ಹಿಂತಿರುಗುವ ವಿಚಾರ ಮಾಡಿ ಅಲ್ಲಿಂದ ಹೊರಟನು. ಆಗ ಅವನಿಗೆ ಸಮಾಧಿ ಎಂಬ ಹೆಸರಿನ ವೈಶ್ಯನು ಭೇಟಿಯಾದನು. ಆ ವೈಶ್ಯನು ವಿರಕ್ತ ಸ್ಥಿತಿಯಿಂದಲೇ ಹೊರಬಿದ್ದು ಬಂದವನು. ಬಳಿಕ ಅವರಿಬ್ಬರು ಮೇಧಾ ಎಂಬ ಋಷಿಯ ಬಳಿಗೆ ಹೋದರು, ನಮಸ್ಕರಿಸಿದರು. ರಾಜನು ಮುನಿಯನ್ನು ಕುರಿತು, ನಾನು ರಾಜ್ಯಲಕ್ಷ್ಮಿಯನ್ನು ಬಿಟ್ಟು ಬಂದರೂ ನನಗೆ ಸಂತೋಷವಿಲ್ಲ. ಈ ವೈಶ್ಯನು ಮನೆಯವರಿಂದ ಹೊರ ತಳ್ಳಲ್ಪಟ್ಟವನು. ಆದರೂ ಅವನಿಗೆ ಇನ್ನೂ ತನ್ನ ಮನೆಯವರ ಮೋಹ ದೂರವಾಗಿಲ್ಲ. ಇದಕ್ಕೆ ಕಾರಣವೇನು ಎಂದು ಕೇಳಲು ಮುನಿಯು, ಜಗತ್ತನ್ನು ಧಾರಣ ಮಾಡಿದ ಮಹಾಮಾಯೆಯ ಪ್ರಭಾವವು ಇದಾಗಿದೆ. ಆ ಶಕ್ತಿ ಸ್ವರೂಪ ದೇವಿಯು ಎಲ್ಲರ ಮನವನ್ನು ಮೋಹದಿಂದ ಆಕರ್ಷಿಸುವಳು. ಅವಳ ಲೀಲೆ ಅಗಾಧವಿದೆ. ಅವಳ ತತ್ವ ಬ್ರಹ್ಮಾದ್ಯರಿಗೂ ಕೂಡ ತಿಳಿಯದು.
ಅಂದ ಮೇಲೆ ಮಾನವರ ಪಾಡೇನು? ಆ ತ್ರಿಗುಣೆ ಮಾಯೆಯೇ ಪರಮೇಶ್ವರಿ. ಆಕೆ ಪ್ರಸನ್ನಳಾದರೆ ಮೋಹ ದೂರವಾಗುವುದು ಎಂದು ಹೇಳಲು ರಾಜನು ಆ ದೇವಿಯ ಹೆಸರೇನು ಎಂದು ಕೇಳಿದನು. ಆಗ ಮುನಿಯು ವಿಷ್ಣು ಶೇಷಶಾಯಿಯಾಗಿ ಮಲಗಿದಾಗ ಅವನ ಕಿವಿಯ ಹೊಲಸಿನಿಂದ ಮಧು ಹಾಗೂ ಕೈಟಭ ಎಂಬ ದೈತ್ಯರು ಹುಟ್ಟಿದರು. ಅವರು ಬ್ರಹ್ಮನಿಗೆ ಪೀಡೆ ಕೊಡಲು ಬ್ರಹ್ಮನು ಪರಮೇಶ್ವರಿಯನ್ನು ಕುರಿತು ಪ್ರಾರ್ಥಿಸ ಹತ್ತಿದನು. ಆಗ ಅವಳು ಮಧುಕೈಟಭರನ್ನು ಸಂಹರಿಸಲು ಉದ್ಯುಕ್ತಳಾದಳು. ಫಾಲ್ಗುಣ ಮಾಸದ ದ್ವಾದಶಿಯ ದಿವಸ ಆ ದೇವಿಯು ಮಹಾಕಾಲಿ ಎಂಬ ಹೆಸರಿನಿಂದ ಪ್ರಕಟಳಾಗಿ ತನ್ನ ಶಕ್ತಿರೂಪದಿಂದ ಮೂರು ಲೋಕಗಳನ್ನು ಮೋಹಿಸ ಹತ್ತಿದಳು. ಹಾಗೂ ಆಕೆ ಆಕಾಶವಾಣಿಯಿಂದ ಬ್ರಹ್ಮನನ್ನು ಕುರಿತು, ಈ ದಿನ ನಾನು ಮಧುಕೈಟಭರನ್ನು ವಧಿಸಿ ನಿಮ್ಮ ದುಃಖ ದೂರ ಮಾಡುವೆ ಎಂದು ಉಚ್ಚರಿಸಿದ ಕೂಡಲೇ ವಿಷ್ಣುವಿನ ನೇತ್ರದಿಂದ ಆ ದೇವಿಯು ಉತ್ಪನ್ನಳಾಗಿ ಬ್ರಹ್ಮನ ಮುಂದೆ ನಿಂತಳು. ವಿಷ್ಣುವು ಮಲಗಿದನು, ಎದ್ದು ನಿಂತನು. ಹಾಗೂ ಅವರು ಅಲ್ಲಿಯೇ ಮಧುಕೈಟಭರು ನಿಂತಿರುವುದನ್ನು ನೋಡಿದರು. ಕೂಡಲೇ ವಿಷ್ಣುವು ಆ ದೈತ್ಯರೊಡನೆ ಹೋರಾಟ ಆರಂಭಿಸಿದನು. ಆ ಯುದ್ಧವು ಐದು ಸಾವಿರ ವರ್ಷ ನಡೆಯಿತು. ಕಡೆಗೆ ಆ ದೈತ್ಯರು ಮೋಹದಿಂದ ವಿಷ್ಣುವಿಗೆ ತಮ್ಮ ಹತ್ತಿರ ವರ ಬೇಡಿಕೊಳ್ಳಲು ಆಗ್ರಹ ಪಡಿಸ ಹತ್ತಿದರು. ಆಗ ವಿಷ್ಣುವು, ನಿಮ್ಮನ್ನು ಯಾವ ಯುದ್ಧದಿಂದ ವಧೆ ಮಾಡಲು ಸಮರ್ಥನಾಗುವೆನು ಎಂದು ಕೇಳಲು ಆ ಇಬ್ಬರು ದೈತ್ಯರು ಈ ಪೃಥ್ವಿಯ ಮೇಲೆ ನೀರಿಲ್ಲದಲ್ಲಿ ನಮ್ಮನ್ನು ಕೊಲ್ಲು ಎಂದು ಹೇಳಲು ವಿಷ್ಣುವು ಆ ದೈತ್ಯರಿಬ್ಬರನ್ನು ತನ್ನ ಮೊಣಕಾಲ ಮೇಲೆ ಕುಳ್ಳಿರಿಸಿಕೊಂಡನು. ಕೂಡಲೇ ಆ ದೈತ್ಯರು ನೋಡು ನೋಡುತ್ತಿರುವಾಗಲೇ ಅಲ್ಲಿಯೇ ಎಲ್ಲ ಸಮುದ್ರಗಳು ಪೃಥ್ವಿಯ ರೂಪವಾದವು. ಆಗಲೇ ವಿಷ್ಣುವು ಆ ನಿರ್ಜಲ ಪ್ರದೇಶದಲ್ಲಿ ಅವರಿಬ್ಬರ ಶಿರಸ್ಸನ್ನು ಹಾರಿಸಿದನು ಎಂದು ಮುನಿಯು ಸುರಥರಾಜನಿಗೆ ಕಥೆಯನ್ನು ಹೇಳಿ ಕಾಲಿಕೆಯ ಉತ್ಪತ್ತಿಯನ್ನು ಬೋಧಿಸಿದನು. ಆ ಬಳಿಕ ರಂಭಾಸುರನ ಮಗ ಮಹಿಷಾಸುರನ ವಧೆಗಾಗಿ ಶಕ್ತಿದೇವಿಯು ಮಹಾಲಕ್ಷ್ಮಿಯ ಅವತಾರ ತಾಳಿದುದನ್ನು, ಪರಮೇಶ್ವರಿಯ ಅವತಾರದಿಂದ ಚಂಡಮುಂಡ ರಕ್ತಬೀಜ ದೈತ್ಯರನ್ನು ವಧೆಗೊಳಿಸಿದುದನ್ನು ಹೇಳಿದನು. ಹಾಗೂ ಸರಸ್ವತಿಯ ಅವತಾರದಲ್ಲಿ ಶುಂಭ ನಿಶುಂಭಾದಿಗಳನ್ನು ಸಂಹರಿಸಿ ಪಾರ್ವತೀ ದೇವಿಯ ಕಾಲಿಕಾ, ಕಮಲ, ವಾಣಿ, ಶಾಕಂಬರಿ ಮುಂತಾದ ಎಲ್ಲ ಶಕ್ತಿಗಳ ಅಂಶಗಳನ್ನು ಮುನಿಯು ಅವರಿಗೆ ನಿವೇದನೆ ಮಾಡಿದನು. ಬಳಿಕ ಸೂತರು ಶೌನಕಾದಿ ಋಷಿಗಳಿಗೆ ಉಮಾಸಂಹಿತೆಯ ಕೊನೆಯ ಭಾಗದಲ್ಲಿ ಶಿವಚರಿತ್ರೆಗೆ ಕ್ರಿಯಾಯೋಗದಿಂದ ಸಂಬಂಧಿತ ಜಗದಾಂಬ ಪಾರ್ವತಿಯ ಅವತಾರಗಳನ್ನು ನಿರೂಪಿಸಿ ನಂತರ ವ್ಯಾಸರಿಂದ ತಾವು ಬೋಧಿತರಾದುದನ್ನೇ ಕ್ರಿಯಾಯೋಗವೆಂದು ನಿರೂಪಣೆ ಮಾಡಿದರು. ಅದು ಹೇಗೆಂದರೆ, ನೀವೆಲ್ಲರೂ ದೇವಿಯ ದೃಢಭಕ್ತರಾದುದರಿಂದ ಪರಮಧನ್ಯರು. ಇನ್ನು ನಿಮಗೆ ಪರಶಕ್ತಿಯ ಪರಮ ಗುಪ್ತ ರಹಸ್ಯವನ್ನು ಹೇಳುವೆನು. ಶ್ರೀ ಪರಾಂಬೆಯು ಜ್ಞಾನ ಯೋಗ, ಕ್ರಿಯಾಯೋಗ ಹಾಗೂ ಭಕ್ತಿಯೋಗ ಈ ಮೂರು ಮಾರ್ಗಗಳು ಭುಕ್ತಿ ಮುಕ್ತಿದಾಯಕಗಳೆಂದು ಹೇಳಿರುವಳು.
ಚಿತ್ತಾಶ ಸಂಯೋಗ, ಜ್ಞಾನ ಸಂಯೋಗ ಹಾಗೂ ಬಾಹ್ಯ ಸಂಯೋಗಗಳು ಕ್ರಿಯಾಯೋಗವೆಂದು ಹೇಳಲ್ಪಡುವುದು. ಭಕ್ತಿಯೋಗವು ದೇವಿ ಹಾಗೂ ಆತ್ಮೈಕ್ಯಕ್ಕೆ ಕಾರಣವೆಂದು ಹೇಳಲ್ಪಡುವುದು. ಕರ್ಮದಿಂದ ಭಕ್ತಿ, ಭಕ್ತಿಯಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿಯು ದೊರೆಯುವುದು. ಈ ಪ್ರಕಾರದಿಂದ ಮುಕ್ತಿಗೆ ಯೋಗವೇ ಪ್ರಧಾನ ಕಾರಣವಾಗಿರುವುದು. ಪ್ರಕೃತಿ ಮಾಯಾ ಹಾಗೂ ಸನಾತನ ಧರ್ಮ ಮಾಯೆಯು ಆಗಿರುವುದು. ಆದರೆ ಇವೆರಡು ಅಭಿನ್ನ ಶರೀರಗಳೆಂದು ತಿಳಿದರೆ ಸಂಸಾರ ಬಂಧದಿಂದ ನಿವೃತ್ತಿಯಾಗುವರು. ಇನ್ನು ಈ ಯೋಗದ ಎರಡನೆಯ ಕ್ರಮವೆಂದರೆ ದೇವಿಯ ಮಂದಿರವನ್ನು ಕಟ್ಟಿಸಲು ಬಯಸುವವನು ಕಲ್ಲು, ಮಣ್ಣು, ಕಟ್ಟಿಗೆ ಇವುಗಳಿಂದ ಕಟ್ಟಿಸುವನು. ಪ್ರತಿದಿನ ಮಹಾಫಲವನ್ನು ದೊರಕಿಸುವನು. ಇಂಥವನು ತನಗೆ ಮುಂಬರುವ ಸಹಸ್ರ ಕುಲಗಳನ್ನು ಉದ್ಧೃತಗೊಳಿಸುವನು. ಎಲ್ಲ ದಿನಗಳಲ್ಲಿ ಗಂಗೆಯು ಶ್ರೇಷ್ಠವಾಗಿರುವಂತೆ ಎಲ್ಲ ದೇವತೆಗಳಲ್ಲಿ ಪರಾಂಬೆಯು ಶ್ರೇಷ್ಠಳು. ಆದ್ದರಿಂದ ಎಲ್ಲ ದೇವತೆಗಳಲ್ಲಿ ಮುಖ್ಯಳಾದ ದೇವಿಯ ಮಂದಿರವನ್ನು ಕಟ್ಟಿಸುವವನ ಜನ್ಮ ಜನ್ಮಗಳಲ್ಲಿಯೂ ಪ್ರತಿಷ್ಠಿತನಾಗುವನು. ಇನ್ನು ದೇವಿಯ ನವರಾತ್ರಿ ವ್ರತ ಪ್ರಭಾವವನ್ನು ಪಂಚಮುನಿ ಪರಮೇಶ್ವರನು ಷಣ್ಮುಖನೂ ಕೂಡ ವರ್ಣಿಸುವಲ್ಲಿ ಅಸಮರ್ಥರು. ವಿರಥಪುತ್ರನಾದ ಸುರಥನು ದೇವಿಯ ನವರಾತ್ರಿ ವ್ರತವನ್ನು ಆಚರಿಸಿ ಕಳೆದು ಹೋದ ತನ್ನ ರಾಜ್ಯವನ್ನು ಪುನಃ ಪ್ರಾಪ್ತ ಮಾಡಿಕೊಂಡನು. ಅವನಂತೆ ಧ್ರುವಸಂಧಿಯ ಮಗ ರಾಜ ಸುದರ್ಶನನನ್ನು ಕೈಬಿಟ್ಟು ಗತಿಸಿದ ರಾಜ್ಯವನ್ನು ಹೊಂದಿದನು. ಇವರೀರ್ವರಂತೆ ಸಮಾಧಿ ಎಂಬ ವೈಶ್ಯನು ಈ ಮಾಹೇಶ್ವರಿಯ ಶ್ರೇಷ್ಠ ವ್ರತವನ್ನು ನಿಷ್ಠೆಯಿಂದ ಆಚರಿಸಿದನು. ಪ್ರತಿ ಮಾಸದಲ್ಲಿ ತೃತೀಯ, ಪಂಚಮಿ, ಸಪ್ತಮಿ, ಅಷ್ಟಮಿ, ನವಮಿ ಹಾಗೂ ಚತುರ್ದಶಿ ತಿಥಿಗಳಲ್ಲಿ ದೇವಿಯನ್ನು ಪೂಜಿಸುವವನು ಅಶ್ವಿನಿ ಶುಕ್ಲ ಪಕ್ಷದಲ್ಲಿ ವಿಧಾನೋಕ್ತವಾಗಿ ದೇವಿಯ ವ್ರತವನ್ನು ಕೈಗೊಳ್ಳುವವನು. ಇವರು ಭಗವತಿಯ ಕೃಪೆಯಿಂದ ನಿತ್ಯಶಃ ತಮ್ಮ ಮನೋಭಿಷ್ಟಗಳನ್ನು ಪೂರ್ಣ ಮಾಡಿಕೊಳ್ಳುವರು. ಕಾರ್ತಿಕ, ಅಶ್ವಿನ, ಪುಷ್ಯ ಹಾಗೂ ವೈಶಾಖ ಈ ಮಾಸಗಳ ಕೃಷ್ಣ ಪಕ್ಷದ ತೃತೀಯ ದಿವಸ ದೇವಿಯ ವ್ರತವನ್ನು ಕೈಗೊಂಡು ಕೆಂಪು ಹಾಗೂ ಕರವೀರ ಮೊದಲಾದ ಪುಷ್ಪಗಳಿಂದಲೂ ಧೂಪ ದೀಪ ಮೊದಲಾದ ಸುಗಂಧ ದ್ರವ್ಯಗಳಿಂದಲೂ ಮಂಗಲಾದೇವಿಯ ಪೂಜೆಯನ್ನು ಆಚರಿಸುವವನಿಗೆ ಎಲ್ಲ ಪ್ರಕಾರದ ಶುಭ ಮಂಗಳಗಳು ಪ್ರಾಪ್ತವಾಗುವವು. ಸ್ತ್ರೀಯರು ಸೌಭಾಗ್ಯ ಪ್ರಾಪ್ತಿಗಾಗಿ ಶ್ರೀದೇವಿಯ ವ್ರತವನ್ನು ಅವಶ್ಯವಾಗಿ ಆಚರಿಸತಕ್ಕದ್ದು. ಈ ವ್ರತದ ಮಹಿಮೆಯಿಂದ ಮನುಷ್ಯನಿಗೆ ವಿದ್ಯೆ, ಧನ ಹಾಗೂ ಸಂತತಿಗಳು ಪ್ರಾಪ್ತವಾಗುವವು. ಈ ಉಮಾಮಹೇಶ್ವರ ವ್ರತವು ದೇವಿಗೆ ಅತಿ ಪ್ರಿಯವಾದುದು. ಮುಕ್ತಿಯನ್ನು ಇಚ್ಛಿಸುವವರು ಅವಶ್ಯವಾಗಿ ಈ ವ್ರತವನ್ನು ಆಚರಿಸತಕ್ಕದ್ದು.
ಈ ಉಮಾ ಸಂಹಿತೆಯು ಎಲ್ಲ ಕಾಲಕ್ಕೂ ಮಹಾ ಪುಣ್ಯದಾಯಕ ಆಗಿರುವುದು. ವಿಶೇಷವಾಗಿ ಶಿವಭಕ್ತಿಯನ್ನು ಹೆಚ್ಚಿಸಿ ಭುಕ್ತಿಮುಕ್ತಿ ಪ್ರದಾಯಕವಾಗಿರುವುದು. ಇದರ ಶ್ರವಣ ಮಾಡುವವರಿಗೆ ಹಾಗೂ ಪಠಣ ಮಾಡುವುದರಿಂದ ಪರರಿಗೆ ಇದನ್ನು ಶ್ರವಣ ಮಾಡಿಸುವುದರಿಂದ ಪರಮಗತಿಯು ಪ್ರಾಪ್ತವಾಗುವುದು. ಈ ಉಮಾ ಸಂಹಿತೆಯನ್ನು ಬರೆದು ತನ್ನ ಮನೆಯಲ್ಲಿ ಇಟ್ಟುಕೊಂಡು ವಿಧಾನೋಕ್ತವಾಗಿ ಪೂಜಿಸುವವನು ತನ್ನ ಎಲ್ಲ ಮನೋರಥಗಳನ್ನು ಸಿದ್ಧಿಸಿಕೊಳ್ಳುವನು ಹಾಗೂ ಅವನಿಗೆ ಭೂತ, ಪ್ರೇತ, ಪಿಶಾಚಿ ಹಾಗೂ ದುಷ್ಟಗ್ರಹಗಳು ಏನೊಂದು ಬಾಧೆಯೂ ತಟ್ಟುವುದಿಲ್ಲ. ಅವನು ನಿಸ್ಸಂದೇಹವಾಗಿ ಪುತ್ರ ಪೌತ್ರ ಸಮೇತರಾಗಿ ಸಂಪತ್ತಿಯ ಅಭಿವೃದ್ಧಿಯನ್ನು ಹೊಂದುವನು ಎಂಬುದಾಗಿ ಶಿವಪುರಾಣದಲ್ಲಿ ಹೇಳಿದ ಪಂಚಮ ಖಂಡದಲ್ಲಿ ಬರುವ ಉಮಾ ಸಂಹಿತೆಯ ವಿಚಾರವನ್ನು ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ತಿಳಿಸುತ್ತಾರೆ. ನಮಸ್ಕಾರ. ಕೈಲಾಸ ಸಂಹಿತೆಯ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ.